ಈಗ ಒಂದು ತನಿಖೆ ನಡೀತಿರ್ಬೇಕಾದ್ರೆ ಶಂಕರಪ್ಪನವರೇ, ಒಂದು ತನಿಖೆ ನಡೀತಾ ಇರಬೇಕಾದ್ರೆ ಆ ಭಾಗದ ಗ್ರಾಮಸ್ಥರು ಮತ್ತು ಕೆಲ ಹೋರಾಟಗಾರರ ನಡುವೆ ಒಂದು ಗಲಾಟೆ ಆಗ್ಬಿಟ್ಟಿದೆಯಪ್ಪ. ಇದನ್ನ ಕಾನೂನು ಯಾವ ಥರ ಕನ್ಸಿಡರ್ ಮಾಡುತ್ತೆ? ತನಿಖೆಗೆ ಆಗ್ತಿರ್ತಕ್ಕಂಥ ಅಡ್ಡಿ ಅಂತ ಕನ್ಸಿಡರ್ ಮಾಡುತ್ತಾ?
ಅದು ಸರ್ಕಾರದ ಕರ್ತವ್ಯ. ಆದ ಕಾನೂನುಗಳನ್ನ ಆ ಥರ ಗಲಾಟೆಗಳು ಲಾ ಅಂಡ್ ಆರ್ಡರ್ನ ಕೈಗಿಟ್ಕೋಬಾರ್ದು. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಂದಂತ ಸಂದರ್ಭದಲ್ಲಿ ಸರ್ಕಾರ ನಿಯಂತ್ರಿಸಬೇಕಾಗುತ್ತೆ. ಪೊಲೀಸರು ಪೂರ್ವ ಅದು ಬೇಕಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಬೇಕು, ಕೈಗೊಳ್ತಾರೆ. ಬಟ್ ಅದನ್ನ ಯಾರೋ ಒಂದು ಒಬ್ರು ಪರವಾಗಿ ಒಬ್ರು ವಿರುದ್ಧವಾಗಿ ಹೋರಾಟಗಳು ನಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅದು ಕಾನೂನಲ್ಲಿ ಅವಕಾಶ ಇಲ್ಲ. ಅದನ್ನ ನಿಯಂತ್ರಣ ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆದು. ಅವ್ರು ಮಾಡ್ಬೇಕು, ಅದು ನಿಯಂತ್ರಿಸ್ಬೇಕು ಅವೆಲ್ಲ.
ಕೇಶವರೀಗ ಈ ಎರಡನೇ ದೂರುದಾರ ಬಂದ ಮೇಲೆ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳ ಇದು, ಅದಕ್ಕೂ ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ, ಅಥವಾ ಹೇಗಾದ್ರೂ ಮಾಡಿ ತನಿಖೆ ತಡಿಬೇಕು ಅಂತ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳ ಇದು ಅಂತ ಕೇಶವರೇ, ನಿಮ್ಮ ಪ್ರಕಾರ, ನಿಮಗೆ ಅಲ್ಲಿರ್ತಕ್ಕಂಥ ಮಾಹಿತಿ ಪ್ರಕಾರವಾಗಿ?
ತನಿಖೆಯನ್ನು ಧರ್ಮಸ್ಥಳ ಗ್ರಾಮಸ್ಥರು, ಧರ್ಮಸ್ಥಳ ಕ್ಷೇತ್ರದವರು ತನಿಖೆಯನ್ನು ಪ್ರಪ್ರಥಮವಾಗಿ ಸ್ವಾಗತವನ್ನು ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಇದರಲ್ಲಿ ಗೊಂದಲ ಇಲ್ಲ, ಗೊಂದಲ ಖಂಡಿತ ಇಲ್ಲ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, SITಯ ಮೇಲೆ ಡೌಟ್ ಮಾಡುವಂಥದ್ದು, ಸ್ಥಳೀಯರ ಮೇಲೆ ಡೌಟ್ ಮಾಡುವಂಥದ್ದು, ದಿನಕ್ಕೊಬ್ಬ ದೂರುದಾರ ಬಂದು ನಾನು ನೋಡಿದ್ದೇನೆ ಅಂತ ಹೇಳುವಂಥದ್ದು, ಅದಕ್ಕೆ SIT ಅವರು ಅಥವಾ ಇವರು ಬೇರೆ ಬೇರೆ ರೀತಿಯಲ್ಲಿ SIT ಅವರ ಮಧ್ಯೆ ಗಲಾಟೆಯನ್ನು ತಂದಿಡುವಂಥದ್ದು, ಒಬ್ಬ ಇನ್ಸ್ಪೆಕ್ಟರ್ ಅನ್ನು ಇಲ್ಲಿ ಅಮಾನತು ಮಾಡಿದ್ರು, ಇದೆಲ್ಲ ನೋಡಿದವರಿಗೆ, ನಮ್ಮ ಗ್ರಾಮಸ್ಥರಿಗೆ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಏನೋ ನಡೀತಿದೆ, ತಪ್ಪು ಸಂದೇಶ ಹೋಗ್ತಿದೆ ಅಂತ ಹೇಳುವಂಥದ್ದು ಬಂದಿರಬಹುದು. ಬಿಟ್ರೆ ತನಿಖೆಯನ್ನು ನಿಲ್ಲಿಸಬೇಕು ಅಥವಾ ತನಿಖೆಗೆ ತೊಂದರೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಖಂಡಿತ ಇಲ್ಲಿ ಗಲಾಟೆ ಆಗ್ತಾ ಇಲ್ಲ. ನಿನ್ನೆ ಒಬ್ಬ ಎರಡನೇ ದೂರುದಾರ ಏನು ಬಂದ್ರು, ಅವರು ಧರ್ಮಸ್ಥಳ ಗ್ರಾಮಸ್ಥರು ಅಲ್ಲ, ಅವರಿಗೂ ಧರ್ಮಸ್ಥಳಕ್ಕೂ ಯಾವುದೇ ರೀತಿಯ ಸಂಪರ್ಕವೇ ಇಲ್ಲ. ಅವರು ಇರುವಂತದ್ದು ಇಲ್ಲಿಂದ ಸುಮಾರು 40-50 ಕಿಲೋಮೀಟರ್ ದೂರದಲ್ಲಿ. ಅವರು ಬಂದುಬಿಟ್ಟು ಸಡನ್ ಆಗಿ ನಾನು ಬಂದಿದ್ದೇನೆ, ಇಲ್ಲಿ ಹೆಣವನ್ನು ಹೂತು ಹಾಕಿದ್ದನ್ನು ನೋಡಿದ್ದೇನೆ ಅಂತ ಹೇಳಿದಂತ ವ್ಯಕ್ತಿ ಸುಮಾರು SIT ರಚನೆ ಆಗುವ ಒಂದು 15 ದಿನಗಳ ಹಿಂದೆ ಅದೇ ಪರಿಸರದಲ್ಲಿ ಹೆಣಗಳನ್ನು ಅಗಿಯುವಂಥದ್ದು, ಅಲ್ಲಿ ರುಂಡಗಳನ್ನು ಹುಡುಕುವಂಥದ್ದು ಮಾಡ್ತಾ ಇದ್ರು. ಇದನ್ನು ಯೂಟ್ಯೂಬಿನಲ್ಲಿ ಅವರು ಹರಿಯ ಬಿಟ್ಟಿದ್ದಾರೆ. ರಾತೋರಾತ್ರಿ ಬಂದು ಆ ಪರಿಸರದಲ್ಲಿ ಹೆಣ ತೆಗಿಲಿಕ್ಕೆ ಅಥವಾ ನೋಡ್ಲಿಕ್ಕೆ ಅವರಿಗೆ ಅಧಿಕಾರ ಕೊಟ್ಟವರು ಯಾರು? ಒಂದು ವೇಳೆ ಆ ಮಾಹಿತಿದಾರ ಹೇಳುವಂತೆ RTI ಕಾರ್ಯಕರ್ತ ಆಗಿದ್ರೆ ಅವ್ರು ಯಾಕೆ ಪೊಲೀಸ್ ಅವರಿಗೆ ಇನ್ಫಾರ್ಮೇಶನ್ ಕೊಡ್ಲಿಲ್ಲ? ಒಂದು ವೇಳೆ ಅವರು ಅಸ್ಥಿ ಪಂಜರವನ್ನು ತೆಗೆದಿದ್ರೆ ಪೊಲೀಸ್ನವರು ಅವರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಆ ವ್ಯಕ್ತಿ ಇವತ್ತು ನಿನ್ನೆ ಪ್ರಚೋದಕಾರಿಯಾಗಿ ಮಾತಾಡಿದ್ರು, ಬಹಳಷ್ಟು ಪ್ರಚೋದನಕಾರಿಯಾಗಿ ಮಾತಾಡಿದ್ರು. ಯಾವ್ದಾವ್ದೋ ವಿಷಯದ ಬಗ್ಗೆ ಮಾತಾಡ್ತಾರೆ, ಎಲ್ಲ ಮುಗಿದಂತ ವಿಷಯಗಳನ್ನು ಮತ್ತೆ ಕೆದಕಿ ಇದನ್ನು ಧರ್ಮಸ್ಥಳದವರೇ ಮಾಡಿದ್ದು, ಧರ್ಮಸ್ಥಳದ ಕ್ಷೇತ್ರದವರು ಮಾಡಿದ್ದು, ಧರ್ಮಸ್ಥಳ ಗ್ರಾಮಸ್ಥರು ಮಾಡಿದ್ದು ಅಂತ ಹೇಳುವಂತ ಆರೋಪ ಹಾಕುವಾಗ ಸಹನೆಯ ಕಟ್ಟೆ ಒಡೆದು ಹೋಗಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇದನ್ನು ಅಂತ ವ್ಯಕ್ತಿಗಳನ್ನು ಪೊಲೀಸ್ನವರು ಅವರ ಪೂರ್ವಪರವನ್ನು ವಿಮರ್ಶೆ ಮಾಡದೆ ಇಲ್ಲಿ ದೂರುಗಳನ್ನು ಸ್ವೀಕಾರ ಮಾಡುವುದಾಗ್ಲಿ ಅಥವಾ ಸ್ವೀಕಾರ ಮಾಡಿದ್ದು ಒಳ್ಳೆ ಬೆಳವಣಿಗೆ. ಯಾಕೆ ಅಂತ ಹೇಳಿದ್ರೆ ಸತ್ಯ ಹೊರಗೆ ಬರ್ತದೆ. ಆ ವ್ಯಕ್ತಿ ಶಾಲೆಯ ಒಂದು ಹುಡುಗಿಯ ಹೆಣ, 10-15 ವರ್ಷದ ಹುಡುಗಿಯ ಹೆಣ ಬ್ಯಾಗ್ ಸಮೇತ ಹೂತು ಹಾಕಿದ್ದಾರೆ ಅಂತ ಹೇಳಿದಂಥ ವ್ಯಕ್ತಿ ಅದೇ ಪರಿಸರದಲ್ಲಿ ಮೊನ್ನೆ ಕಾರು ನಿಲ್ಲಿಸಿ ಹುಡುಕ್ತಿರುವುದನ್ನು ನೋಡಿದ್ದಾರೆ ಇಲ್ಲಿ ಗ್ರಾಮಸ್ಥರು. ಹಾಗೆ ಆ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರು ಯಾವುದೇ ರೀತಿಯಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡೋದಾಗ್ಲಿ ಅಥವಾ ಅವರನ್ನು ಪ್ರಶ್ನೆ ಮಾಡೋದಾಗಿ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಲಾ ಅಂಡ್ ಆರ್ಡರ್ಗೆ ತೊಂದರೆ ಬರ್ತದೆ ಅಂತ ಹೇಳುವಂಥದ್ದು ನಮ್ಮ ಗ್ರಾಮಸ್ಥರಿಗೆ ಬಹಳಷ್ಟು ಗೊತ್ತಿದೆ. ನಾವು ಕಾನೂನನ್ನು ಗೌರವಿಸಿಕೊಂಡೇ ಇದ್ದವರು. ಇವತ್ತು ಏನೋ ಸಹನೆಯ ಕಟ್ಟೆ ಒಡೆದಿದೆ. ಯಾಕೆ ಅಂತ ಹೇಳಿದ್ರೆ ಆ 3 ಜನ ವ್ಯಕ್ತಿಗಳು ಇಲ್ಲಿ ಗ್ರಾಮಸ್ಥರ ಬಗ್ಗೆ, ಕ್ಷೇತ್ರದ ಬಗ್ಗೆ, ಯೋಜನೆಯ ಬಗ್ಗೆ, ಹಣದ ವ್ಯವಹಾರದ ಬಗ್ಗೆ ಬೇಡದನ್ನು ಮಾತಾಡ್ತಾರೆ. ಇದ್ರ ಹಿಂದೆ ಒಂದೆರಡು ಜನ ಇದ್ದಾರೆ, ಅವರ ಪ್ರಚೋದನೆಯ ಮೇಲೆ ಇವತ್ತು ಅವ್ರು ಬಂದದ್ದು ನೋಡಿ. ಅಲ್ಲಿ SIT ತನಿಖೆ ಆಗ್ತಿದೆ, ಅಲ್ಲಿ ಎಲ್ಲಾ ಕ್ಯಾಮರಾಮ್ಯಾನ್ಗಳಿದ್ದಾರೆ.
ಕೇಶವ್ ಅವರೇ, ಈಗ ಕೇಶವ್ ಅವರೇ, ನಾನಾಗ್ಲಿ ನೀವಾಗ್ಲಿ ಅಥವಾ ಲೋಕೇಶ್ವರ್ ಸರ್ ಆಗಲಿ, ನಮ್ಮ ಓನ್ ಆಗಿ ನಾವು ಯಾವುದೇ ಕಾನೂನಾತ್ಮಕ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ ಕೇಶವ್ ಅವರೇ.
ಇವರು ಇನ್ನೊಂದು ಪ್ರದೇಶಕ್ಕೆ ಬಂದು ಅಲ್ಲಿ ಬೇಡದ ಹೇಳಿ.
ಈಗ SIT ತನಿಖೆ ನಡೀತಿದೆಯಾ, ನಡೆದು ಹೋಗಲಿ. ಈಗ ಇವನು ಯಾರೋ ಬಂದು ಹೇಳ್ದ, 40 ಕಿಲೋಮೀಟರ್ ದೂರದವನು, ಅವನಿಗೂ ಇದಕ್ಕೂ ಸಂಬಂಧ ಇಲ್ಲ, ಅವನೇನೋ ಕಂಪ್ಲೇಂಟ್ ಕೊಟ್ಟಿದ್ದಾನ, ಇನ್ವೆಸ್ಟಿಗೇಷನ್ ಮಾಡ್ಕೊಳ್ಳಿ ಬಿಡಪ್ಪ.
ಸರಿ ಸರಿ,
ದೂರುದಾರ ಒಬ್ಬಂದೇನೆ 15 ಗುಂಡಿ ಹಾಕಕ್ಕೆ ರೆಡಿಯಾಗಿದ್ದಾರೆ. ಇವನು ಆ ಮನುಷ್ಯ ಹೇಳ್ತಿರೋ ಒಂದು ಗುಂಡಿ ಅದು ಅಗದು ಬಿಡ್ಲಿ ಬಿಡಿ ಅಂತ ಸುಮ್ಮನೆ ಇರಬಹುದಲ್ವಾ? ಅದಾಗಬಹುದಲ್ವಾ?
ಆಕ್ಷೇಪ ಇಲ್ಲ, ಖಂಡಿತ ನಮ್ಮ ಆಕ್ಷೇಪ ಇಲ್ಲ, ನಮ್ಮ ಆಕ್ಷೇಪ ಇಲ್ಲ.
ಹಾಂ ಹ್ಞೂ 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 ಹ್ಞೂ
ಆದ್ರೆ ಆ ವ್ಯಕ್ತಿ 15 ದಿವಸಕ್ಕೆ ಹಿಂದೆ ಅಲ್ಲಿ ಬಂದು ಏನು ಯೂಟ್ಯೂಬ್ ಮಾಡಿ ಹರಿಯ ಬಿಟ್ಟಿದ್ದಾನೆ, ಇಲ್ಲಿ ಸಾವಿರಾರು ಹೆಣಗಳನ್ನು ಹೂತು ಹಾಕಿದ್ದಾರೆ, ಇಲ್ಲಿ ಗಮನಿಸಬೇಕು ಅಂತ ಹೇಳಿದ್ರಲ್ಲ, ಆಗ ಪೊಲೀಸ್ನವರು ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅವರ ಮೇಲೆ?
ಹ್ಞೂ ಹ್ಞೂ ಓಕೆ,
ಅವರನ್ನು ಅಲ್ಲಿಗೆ ಬರ್ಲಿಕ್ಕೆ ಬಿಟ್ಟವರು ಯಾರು? ರಾತ್ರಿ ಅವರು ಹೋದದ್ದು ತಪ್ಪಲ್ವಾ? ಸ್ಥಳ ಯಾವುದೇ ಇರಲಿ, ಅದು ಫಾರೆಸ್ಟ್ ಇದ್ರೆ ಫಾರೆಸ್ಟ್ ಅವರು ಕ್ರಮ ಕೈಗೊಳ್ಳಬೇಕು.
ನೀವು ನೀವು ಸ್ಥಳೀಯ ಪೊಲೀಸರಿಗೆ ಹೇಳ್ತಾ ಇದ್ದೀರಾ, SITಗೆ ಹೇಳ್ತಾ ಇದ್ದೀರಾ ಇದನ್ನ?
ಸರ್ಕಾರಿ
ಕೇಶವ್ ಅವರೇ, ಇದನ್ನ ಸ್ಥಳೀಯ ಪೊಲೀಸರಿಗೆ ಹೇಳ್ತಾ ಇದ್ದೀರಾ, SITಗೆ ಹೇಳ್ತಾ ಇದ್ದೀರಾ?
ಸ್ಥಳೀಯ ಪೊಲೀಸರಿಗೆ ಮತ್ತು ಸ್ಥಳೀಯ ಅರಣ್ಯಾಧಿಕಾರಿಗಳು ಕೂಡ ಇದನ್ನು ಗಮನಿಸಬೇಕಿತ್ತು. ರಾತ್ರಿ ಅವರಿಗೆ ಹೋಗಿ ಅಲ್ಲಿ ಶೂಟಿಂಗ್ ಮಾಡ್ಲಿಕ್ಕೆ ಅಧಿಕಾರ ಕೊಟ್ಟವರು ಯಾರು? ಸರ್ಕಾರಿ ಜಾಗ ಇದ್ರೆ ತಹಸೀಲ್ದಾರ್ ಇದನ್ನು ಗಮನಿಸಬೇಕಿತ್ತು. ಯಾಕೆ ಅದನ್ನು ಮಾಡಲಿಲ್ಲ?
ಹ್ಞೂ
ಇದನ್ನು ಮಾಡದ ಕಾರಣ ಇವತ್ತು ಆ ವ್ಯಕ್ತಿಗೆ ಏನಾಯ್ತು ಅಂತೇಳಿ, ನಾನು ಏನು ಮಾಡಿದ್ರೆ ಆಗ್ತದೆ ಧರ್ಮಸ್ಥಳದಲ್ಲಿ ಅಂತ ಹೇಳುವಂತ ಭಾವನೆ ಬಂದಿದೆ.
ಹ್ಞೂ ಅಲ್ಲ, ಒಂದು ದೂರು ಕೊಟ್ಬಿಡಿ ಕೇಶವ್ ಅವರೇ.
ಮತ್ತೆ ಸುಳ್ಳುಗಳನ್ನೇ ಮಾತಾಡ್ತಾ ಇದ್ದಾರೆ ಅವರು. ಸುಳ್ಳು ಸತ್ಯ ಅಂತ ಹೇಳುದನ್ನು ಅವರು ಹೂಳುದು
ಕೇಶವ್ ಅವರೇ, ಅಲ್ಲಿನ ಹೋರಾಟಗಾರರಿಗೂ ಅಲ್ಲಿನ ಗ್ರಾಮಸ್ಥರಿಗೂ ಕಾನೂನಾತ್ಮಕವಾಗಿರ್ತಕ್ಕಂಥ ಪರಿಹಾರ ಏನು ಅಂದರೆ ಪೊಲೀಸ್ ಠಾಣೆಗೂ ಕಂಪ್ಲೇಂಟ್ ಮಾಡೋದು. ಇಂತಿಂಥ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಇವರು, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಇಲ್ಲಿ ಬಂದುಬಿಟ್ಟು ಸುಖ ಸುಮ್ಮನೆ ಮಸಿ ಬಳಿಯೋ ಕೆಲಸ ಮಾಡ್ತಾರೆ.
ಖಂಡಿತ ಖಂಡಿತ
ದೂರು ಕೊಡಿಸಿ ಏನೇನು ಕೆಲಸ ಮಾಡಿದ್ದಾರೋ ಸಾಕ್ಷಿ ಸಮೇತ ಇಟ್ಬಿಡಿ ಆ ಸ್ಟೇಷನ್ನಲ್ಲಿ. ಈ ಗಲಾಟೆಯಿಂದ ಯಾರಿಗಾದ್ರೂ ಪರಿಹಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ ತಾವು ಹಿಂಗೆಲ್ಲ ಹೊಡೆದಾಡೋದ್ರಿಂದ?
ಖಂಡಿತ ಖಂಡಿತ ಇದಕ್ಕೆ ದೂರು ದಾಖಲಾಗಿದೆ ಇಲ್ಲೋ ಗೊತ್ತಿಲ್ಲ. ನಿನ್ನೆ ಒಂದು ಡಿಸ್ಕಷನ್ ಆಗಿದೆ, ಇದರ ಬಗ್ಗೆ ಡ್ರಾಫ್ಟ್ ಕೂಡ ಆಗಿದೆ. ಆ ದೂರು ಸ್ಥಳೀಯ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ ಇಲ್ಲೋ ಅಂತ ಹೇಳುವಂತ ಮಾಹಿತಿ ನನ್ನಲ್ಲಿಲ್ಲ.
ಓಕೆ,
ಆದ್ರೆ ಮಾಡಬೇಕು ಅಂತ ಹೇಳುವುದನ್ನು ನಾವು ಕೂಡ ಹೇಳಿದ್ದೇವೆ. ದೂರದ ಅವನ ವಿರುದ್ಧ ಅವನ ಪೂರ್ವಾಪರದ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿ ಸ್ಥಳೀಯ ಪೊಲೀಸರಿಗೆ ಒಂದು ದೂರನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇವೆ. ಅದು ಈಗ ಇವತ್ತು ಕೊಟ್ಟಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಯಾಕೆಂದ್ರೆ ಇದೆಲ್ಲ ಗಲಾಟೆ ಆಗುವಾಗ ಏನು ಅಂತೇಳಿ ವಿಚಾರ ಗೊತ್ತಿಲ್ಲ. ಗಲಾಟೆ ಮಾಡುವಂಥದ್ದು ಖಂಡಿತ ತಪ್ಪು, ಇದಕ್ಕೆ ನಮ್ಮದು ಯಾವುದೇ ಬೆಂಬಲ ಇಲ್ಲ. ಆದ್ರೆ ಆ ಯೂಟ್ಯೂಬರ್ಸ್ ಸುದ್ದಿ ಸುಳ್ಳನ್ನು ಹರಡುದು ಕೂಡ ಅಷ್ಟೇ ದೊಡ್ಡ ತಪ್ಪು.
Fine fine fine. ನಾನು ಲೋಕೇಶ್ವರ್ ಸರ್ಗೆ ಕೇಳ್ತೀನಿ.
ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ನಾವು ಪೊಲೀಸ್ ಅವರಿಗೆ ಕೇಳ್ತಿರೋದು.
ನಾನು ಲೋಕೇಶ್ವರ್ ಸರ್ಗೆ ಒಂದಷ್ಟು ಪ್ರಶ್ನೆಗಳಿದೆ ಎರಡನೇ ಸ್ಟೇಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮಾತಾಡಿಸ್ತೀನಿ ಅವ್ರನ್ನು ಕೂಡ ನಾನು.